ಸ್ನೇಹಿತರೆ, ಇಲ್ಲಿಂದ ಹೋದರೆ ಮುನ್ನೂರೈವತ್ತು ಸ್ಟೆಪ್ಸ್ ನೀವು ಹತ್ಕೊಂಡು ಹೋಗ್ಬೋದು, ಇಲ್ಲ ನೀವು ಕಾರಲ್ಲೂ ಹೋಗ್ಬೋದು. ಇಲ್ಲಿಂದನೇ ಹೋಗುವಂಥದ್ದು. ಸೊ ಸ್ಟೆಪ್ಸಲ್ಲಿ ನೀವು ಮೆಟ್ಲುಗಳಲ್ಲಿ ಹತ್ತಿ ಹೋಗ್ಬೇಕು ಅಂದರೆ ಮುನ್ನೂರೈವತ್ತು ಏನೋ ಇದೆ ಅಂತ ಹೇಳ್ತಾಯಿದ್ರು. ತುಂಬಾ ಚೆನ್ನಾಗಿದೆ ಮೇಲೆ. ಸ್ನೇಹಿತರೆ, ಬೆಟ್ಟದ ಮೇಲೆ ಇರೋಂಥ ಈ ಪುಣ್ಯಕ್ಷೇತ್ರ ನಿಜವಾಗ್ಲೂ ನಮ್ಮ ತುಮಕೂರು ಪಕ್ಕ ಈ ರೀತಿ ಇದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಬೆಟ್ಟದ ರಂಗನಾಥ ಸ್ವಾಮಿ. ಸೊ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಇದು ಗಾಡೀಲೂ ಹೋಗ್ಬೋದು, ನೀವು ನಡ್ಕೊಂಡು ಹೋಗ್ಬೇಕು ಅಂದರೆ ಮೆಟ್ಲಲ್ಲಿ ಮುನ್ನೂರ ಚಿಲ್ಲರೆ ಮೆಟ್ಲು. ಸೊ ಕಾರಲ್ಲಿ ಹೋಗ್ತಾ ಇದ್ದೀವಿ, ಬನ್ನಿ. ಸುಮಾರು ಜನ ಭೇಟಿ ಕೊಡ್ತಾರೆ, ತುಂಬಾ ಕತೆ ಇದೆ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಳೋಣ. ಸೊ ಪಾರ್ಕಿಂಗ್ ವ್ಯವಸ್ಥೆನೂ ಸಖತ್ತಾಗಿದೆ. ಮೇಲೆ ರೀಚ್ ಆದ್ವಿ. ಸೊ ದೇವಸ್ಥಾನಕ್ಕೆ ಹೋಗುವಂಥ ದಾರಿ, ಬೆಟ್ಟದ ರಂಗನಾಥ ಸ್ವಾಮಿ ಕ್ಷೇತ್ರ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ಬೆಟ್ಟದ ಮೇಲೆ ಪ್ರಶಾಂತವಾಗಿ ಎಲ್ಲೋ ಬಂದಿರೋ ರೀತಿ ಅನಿಸ್ತಿದೆ ನನಗಂತೂ. ನಮ್ಮ ತುಮಕೂರಿಂದ ತುಂಬಾ ಹತ್ರ, ಯಡಿಯೂರ್ಗೆ ಹೋಗೋ ರೋಡಲ್ಲಿರೋವಂಥದ್ದು. ಸ್ನೇಹಿತರೆ, ಅಡ್ರೆಸ್ ಅಲ್ಲೇ ಇದೆ ನೋಡಿ, ಕುಣಿಗಲ್ ತಾಲೂಕು ಬರುತ್ತೆ ಇದು.
ನಮಗೆ ಅವಾಗ ಇವಾಗ ಅಂತಲ್ಲ, ದೇವ್ರು ಯಾವಾಗ ಕರ್ಸ್ಕೊತಾನೋ ಅವಾಗ ಬರ್ತಾನೆ ಇರ್ತೀವಿ.
ಹಾಂ,
ಇದು ಮೂಲತಃ ದಾಸಪ್ಪನವರ ವಂಶಸ್ಥರು ಮನೆತನ ಅಂತಕ್ಕಂಥದ್ದಕ್ಕೆ ಉದಾಹರಣೆ.
ಮೇಲೆ ಹಾಂ
ಶ್ರೀರಂಗಪಟ್ಟಣದಿಂದ ವಲಸೆ ಬಂದಿರತಕ್ಕಂಥ ಒಂದು ಸಂಸಾರದಲ್ಲಿ ಅವತ್ತಿನ ಒಂದು ಪರಿಸ್ಥಿತಿಗಳಲ್ಲಿ ಇದ್ದ ಮೂರು ಜನ ಮಕ್ಕಳುಗಳನ್ನು ಒಬ್ಬೊಬ್ಬರಾಗಿ ಬಂದು ವಲಸೆ ಬಂದು ಈ ದಿಕ್ಕಿನಲ್ಲಿ ಬಂದು ಸೇರಿದ್ರು. ಒಬ್ಬರು ಕುಣಿಗಲ್ ಸೇರಿದ್ರು, ಒಬ್ಬರು ದಾಸನಪುರ ಸೇರಿದ್ರು, ಒಬ್ಬರು ಗುನ್ನಾಗರೆ ಅಂತಕ್ಕಂಥದ್ದು ಊರು ಬರುತ್ತೆ ಸೇರಿದ್ರು.
ಹಾಂ
ಆ ಮೂರು ಜನನೂ ಬಂದು ಸೇರಿದ್ರು. ಒಂದು ಹತ್ರ ಸೇರಿಕೊಂಡಾಗ ಇಲ್ಲೇನೋ ಒಂದು ಗುಡ್ಡ ಕಾಣುತ್ತೆ, ಆ ಗುಡ್ಡದ ಹತ್ರ ನಾನು ಹೋಗಿ ಬರ್ತೀನಿ, ನೀವು ದಾಸನಪುರದಲ್ಲಿ ಇರಿ ಅಂತ ಅಂದ್ಬಿಟ್ಟು ಹೇಳಿಬಿಟ್ಟು ಸರಿ ಅವರು ದಾಸನಪುರಕ್ಕೆ ಅಲ್ಲಿ ಬಿಟ್ಟು ಇಬ್ಬರನ್ನ ಬಿಟ್ಟು ಒಬ್ಬರು ಇಲ್ಲಿಗೆ ಬಂದರು. ಈ ಗುಡ್ಡ ಏನು ಕಾಣುತ್ತೆ ಬಾ ಅವ್ರಿಗೆ ಬಲಗಡೆಗೆ ಏನು ಕಾಣುತ್ತೋ ಆ ಗುಡ್ಡದ ರೂಪದಲ್ಲಿ ಇಲ್ಲಿಗೆ ಬಂದರು. ಬರ್ತೀನಿ ಇಲ್ಲೇ ಇರಿ, ನಾನು ಹೋಗ್ಬಿಟ್ಟು ಬರ್ತೀನಿ, ಗುಡ್ಡದ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಹುಡುಗ, ಒಂಬತ್ತು ವರ್ಷದ ಹುಡುಗ ಅವರು.
ಬಂದರು, ನೋಡಿದ್ರು. ಸರಿ, ಅವ್ರಿಗೆ ಇಲ್ಲೇ ವಾತಾವರಣ ಏನೋ ಅವ್ರಿಗೆ ಹಿಡಿಸ್ತು. ಆ ಒಂಬತ್ತು ವರ್ಷದ ಹುಡುಗ ಹಿಡಿಸ್ತು ವಾತಾವರಣ, ಇಲ್ಲೇ ಇದ್ದರು. ಅವ್ರನ್ನ ಹುಡುಕೊಂಡು ಅಲ್ಲಿಂದ ಬಂದರು. ಆ ಇದ್ದವ್ರ ಅಣ್ಣ ತಮ್ಮಂದಿರು ಇಬ್ಬರಿದ್ದರು. ಅವ್ರು ಹುಡುಕೊಂಡು ಇಲ್ಲಿಗೆ ಬಂದಾಗ ಇವರು ಇಲ್ಲಿ ಸಾಕಾಗಿ ಬೆಟ್ಟ ಹತ್ತಿ ಮಲಗಿದ್ರು. ಎಬ್ಬರಿಸಿದ್ರು, ಎದ್ದೇಳಲಿಲ್ಲ. ಅವ್ರೇನು ಮಾಡಿದ್ರು, ಎದ್ದೇಳಲಿಲ್ವಲ್ಲ ಅನ್ನಂತ ಹೇಳ್ಬಿಟ್ಟು ಅವ್ರೇನು ಮಾಡಿದ್ರು, ತಿರ್ಗಾ ವಾಪಸ್ಸು ಆಯಿತು ಎದ್ದಾಗ ಬರ್ತಾರೆ ಅಂತ ಅಂದ್ಬಿಟ್ಟು ಅವ್ರ ಪಾಡ್ಗೆ ಅವರು ಊರಿಗೆ ಹೋದರು. ಇವರು ಇಲ್ಲೇ ಉಳ್ಕೊಂಡ್ರು, ಹೋಗಲಿಲ್ಲ. ಇಲ್ಲೇ ಉಳ್ಕೊಂಡ್ರು, ಹೋಗಲಿಲ್ಲ. ಸುಮಾರು ವರ್ಷಗಳ ಕಾಲ ಇವರು ಇಲ್ಲೇ ಉಳ್ಕೊಂಡ್ರು. ಅವ್ರ ಪಾಡ್ಗೆ ಅವರು ದಾಸಂಪುರದಲ್ಲೇ ಉಳ್ಕೊಂಡ್ರು. ಇಲ್ಲೇ ಅವರು ಒಂದು ಕಕ್ಕೆ ಮರ ಅಂತ ಅಂದ್ಬಿಟ್ಟು, ಈ ಕಕ್ಕೆ ಮರ ಏನಿದೆ, ಇದೇ ಕಕ್ಕೆ ಮರದ ಅಡಿಯಲ್ಲಿ ಅವರು ವಾಸ ಮಾಡ್ತಾ ಬಂದರು. ಸನ್ಯಾಸತ್ವವನ್ನು ಅವರು ಅಲ್ಲಿಂದನೇ ತಗೊಂಡ್ರು. ಯಾವ ಒಂದು ಇದು ಕೂಡ ಅವರಲ್ಲಿ ಇಲ್ಲ, ಭಾವನೆಗಳಿಲ್ಲ. ಸನ್ಯಾಸತ್ವದಲ್ಲಿ ಅವರು ಇದೇ ಮರದ ಕೆಳಗಡೆ ಅವರು ಮಲಗಿದ್ರು. ಸುಮಾರು ವರ್ಷಗಳ ಕಾಲ ಮಲಗಿದ್ರು. ಇದೇ ಬೆಟ್ಟದಲ್ಲಿ, ಇದೇ ಒಂದು ಸಾನ್ನಿಧ್ಯ ಜಾಗದಲ್ಲಿ ಅವರು ಮಲಗಿದ್ರು. ಆ ಮಲಗದಂಥದ್ದು ಕಾಲದಲ್ಲಿ ಹೀಗೆ ಜನಗಳು ನೋಡೋಕ್ಕೆ ಬಂದು ಹೋಗೋಕ್ಕೆ ಮಾಡ್ತಾಯಿದ್ರು. ನೋಡ್ತಾ ನೋಡ್ತಾ ಅವರು ಬಂದು ಹೋಗೋಕ್ಕೆ ಹಾಗೆ ಮಾಡ್ತಾಯಿದ್ರು. ಸರಿ, ಹಾಗೆ ನೋಡ್ತಾ ಬಂದು ಎಲ್ಲ ಹೋಗ್ತಾ ಇದ್ರಲ್ಲ ಭಕ್ತಾದಿಗಳು.
ಹಾಂ, ಹೇಳ್ಕೊಳ್ಳಿ.
ಸರಿ, ಅವ್ರನ್ನ ಸರಿ ಅವ್ರು ಹಾಗೆ ಇಲ್ಲಿ ಅವರ ಸನ್ಯಾಸತ್ವದ ರೂಪದಲ್ಲಿ ಅವರು ಇದ್ದವರು. ಅವರು ಇಲ್ಲೇ ಒಂದು ಸ್ವಾಮೀಜಿ ರೂಪದಲ್ಲಿ ಸನ್ಯಾಸತ್ವವನ್ನು ವಹಿಸಿದ್ರು. ಅವ್ರು ಹೀಗೇ ಇದ್ದರು. ಸುಮಾರು ವರ್ಷಗಳ ಕಾಲ ಅವ್ರು ಹಾಗೆ ಇಲ್ಲಿ ಬೆಳೆದು ಬಂದರು ಬೆಳೆದು ಬಂದರು ಹಾಗೆ ಅವ್ರು ಇಲ್ಲೇ ಉಳ್ಕೊಂಡ್ರು. ಸರಿ, ಹೀಗೆ ಅವ್ರನ್ನ ನೋಡಲಿಕ್ಕೆ ಸುಮಾರು ಜನ ಭಕ್ತಾದಿಗಳ ಈ ಕಡೆಯಿಂದ ಪ್ರಾಣಿಗಳನ್ನ, ಹಸು, ಕರು, ಎಮ್ಮೆ, ಕುರಿಗಳನ್ನ ಮೇಯ್ಸೋಕ್ಕೆ ಬರ್ತಾ ಇದ್ದವರು. ಅವ್ರನ್ನ ನೋಡಿದ್ರು. ಯಾರೋ ಇಲ್ಲಿ ಮಲಗಿದ್ದಾರೆ ಅಂತಕ್ಕಂಥದ್ದು ಅಷ್ಟೇ ಗೊತ್ತಿತ್ತು ಅವರಿಗೆ. ಆ ರೂಪದಲ್ಲಿ ಇರ್ತಕ್ಕಂಥವರ ಒಂದು ಅವರಲ್ಲಿ ಏನು ಅಡಗಿದೆ ಅಂತಕ್ಕಂಥದ್ದು ಯಾರಿಗೂ ಗೊತ್ತಿರಲಿಲ್ಲ. ಹಾಗೆ ಕಾಲ ಕಾಲ ಹಾಗೆ ಬರ್ತಾ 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 ಅಲ್ಲಿ ಆ ಒಂದು ಮರದ ಕೆಳಗೆ ಏನು ಮಾಡಿದ್ರು, ಅವ್ರು ಏನು ಮಲಗಿದ್ರು ಆ ರೂಪದಲ್ಲೇ ಅಲ್ಲೊಂದು ಬೇಟೆ ಮರ ಅಂತ ಇತ್ತು, ಕಕ್ಕೆ ಮರ. ಅದ್ರ ಮೇಲೆ ಅವರ ಮೂಲ ಮನೆ ದೇವರ ಒಂದು ಆಕಾರವನ್ನು ಬರೆದ್ರು. ಮುತ್ತತ್ತಿರಾಯನ ಒಂದು ಚಿತ್ರಣವನ್ನು ಆ ಇದ್ರ ಮೇಲೆ ಬರೆದ್ರು. ಇವತ್ತು ಕೂಡ ಅಲ್ಲಿ ಕಕ್ಕೆ ಮರದ ಒಳಗಡೆ ನಾನು ನಿಮಗೆ ತೋರಿಸಿದ್ನಲ್ಲ, ಅದ್ರ ಮೇಲಿದೆ ಆ ಕಕ್ಕೆ ಮರದ ರೂಪ. ಅವ್ರು ಏನು ಬರೆದಿದ್ದಾರೆ ಅದೇ ರೂಪನೇ ಅಲ್ಲಿದೆ.
ಅದೇ ರೂಪನೇ ಈಗಲೂ ನೋಡ್ಬೋದು.
ಅದೇ ರೂಪನೇ ಇವತ್ತು ಕೂಡ ಅದೇ. ಅವ್ರು ಮಲಗಿದ್ದು ಅದೇ ಒಂದು ಕಕ್ಕೆ ಮರದ ಅಡಿಯಲ್ಲೇ ಅಲ್ಲಿ ಮಲಗಿದ್ದು, ಅವ್ರು ಅಲ್ಲೇ ಮಲ್ಕೊಂಡಿದ್ರು. ಅದೇ ಅವರ ಮನೆತನದ ಮುತ್ತತ್ತರಾಯ ಅಂತಕ್ಕಂಥದ್ದೇ ಒಂದು ತುಂಬಾನೇ ಒಂದು ವಿಶಿಷ್ಟವಾದದ್ದು. ಅವರ ವಂಶಸ್ಥರುಗಳ ಮನೆ ದೇವರು ಮುತ್ತತ್ತರಾಯ.
ಹಾಂ,
ಅದನ್ನು ಕೂಡ ಅವ್ರು ಅಲ್ಲೇ ಅದನ್ನು ಮೆನ್ಷನ್ ಮಾಡಿದ್ರು.
ಸರಿ, ಅಲ್ಲೇ ಕಾಲ ಅವರು ಕಾಲಹರಣ ಮಾಡಿದ್ರು. ಹೀಗೆ ಭಕ್ತಾದಿಗಳಲ್ಲಿಗೆ ಬರೋದು ಹೋಗೋದು, ಅವ್ರು ಯಾರು ಏನು ಪ್ರಶ್ನೆ ಮಾಡ್ದಲೆ ಅವ್ರ ಕೈಯಿಂದ ಏನು ಕೊಡ್ತಾರೋ ಅದು ಆ ಒಂದು ವಸ್ತುಗಳು ಅವ್ರಿಗದು ಏನಾಗ್ತಾ ಇತ್ತೋ ಗೊತ್ತಿಲ್ಲ, ಆ ರೂಪದಲ್ಲಿ ಒಳ್ಳೇದಾಗ್ತಾ ಇತ್ತು ಅಂತಕ್ಕಂಥದ್ದು ಅವತ್ತಿನ ಒಂದು ಇದಿತ್ತು. ಹಾಗೆ ಬೆಳೆದು ಬಂದರು ಭಕ್ತಾದಿಗಳು. ಬರ್ತಾ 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 ಅಲ್ಲಿ ಸನ್ಯಾಸತ್ವವನ್ನು ವಹಿಸ್ಕೊಂಡು ಅಲ್ಲೇ ಮಲಗಿದರು ಅವರು. ಕೊನೆಗೆ ಅವರು ಯಾವ ಊರಿಗೂ ಹೋಗಿಲ್ಲ. ಇಲ್ಲಿ ಅವ್ರಿಗೆ ದಾಸನಪುರ ಅಂತ ಇತ್ತು, ಅವರು ಅಲ್ಲಿ ಹೋಗಲಿಲ್ಲ.
ಹ್ಞೂ
ಕೊನೆಗೆ ಅವ್ರು ಇಲ್ಲೇ ಇದ್ದರು. ಕೊನೆಗೆ ಅವರು ಇಲ್ಲೇ ಒಂದು ಪೂರ್ಣ ಅವರ ಒಂದು ಪೂರ್ಣ ಪ್ರಮಾಣ ಏನಿತ್ತು ಎಲ್ಲ ಇಲ್ಲೇ ಮುಗೀತು.
ಹ್ಞೂ
ಅವರು ಇಲ್ಲೇ ಒಂದು ದೈವವಶ ಆದರು. ದೈವವಶ ಆದಮೇಲೆ ಅವರಿಗೆ ಇಲ್ಲೇ ಸ್ವಾಮಿ ಇವತ್ತು ಏನಿವತ್ತು ಒಳಗಡೆ ಒಂದು ಗರ್ಭಾಂಗಣ ಇದೆ, ಆದರೆ ಹಿಂದೆಗಡೆ ಒಂದು ಅವ್ರದ್ದೊಂದು ಸಮಾಧಿ ಅಂತಕ್ಕಂಥದ್ದು ಇವತ್ತು ಕೂಡ.
ಹ್ಞೂ
ಅವ್ರು ಎಲ್ಲಿ ಏನು ಮರಣ ಹೊಂದಿದ್ರು ಅದೇ ಜಾಗದಲ್ಲೇ ಅವರನ್ನು ಅಲ್ಲಿ ಒಂದು ಜಾಗ ಮಾಡಿ, ಏನು ಇವಾಗ ಮಂತ್ರಾಲಯಗಳಲ್ಲಿ ಯಾವ ರೀತಿ ಒಂದು ಜಾಗ ಮಾಡಿದ್ರೆ ಅದೇ ರೀತಿಯೇ ಅಲ್ಲಿ ಅವ್ರದ್ದೊಂದು ಗದ್ದಿಗೆ ರೂಪದಲ್ಲಿ ಮಾಡಿ ಹಿಂದೆಗಡೆ ಅವರನ್ನು ಅಲ್ಲೇ ಸಮಾಧಿ ಮಾಡಿರ್ತಕ್ಕಂಥದ್ದು. ಮುಂದೆಗಡೆ ಅವರ ಆಕಾರವನ್ನು ಕಲ್ಲಿನ ರೂಪದಲ್ಲಿ ಇಟ್ಟು ಅದನ್ನು ಕೆತ್ತನೆ ಮಾಡಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು.
ಸ್ವಾಮಿ ಅಲ್ಲೇ ಇರೋಂಥದ್ದು ಇವಾಗ.
ಅವರು ಎಲ್ಲಿ ಸನ್ಯಾಸತ್ವ ವಹಿಸ್ಕೊಂಡು ಎಲ್ಲಿ ಮಲಗಿದ್ರು ಅದೇ ಜಾಗದಲ್ಲೇ ಅವರನ್ನು ಅಲ್ಲೇ ಅವರಿಗೆ ಮಣ್ಣು ಮಾಡಿದ್ರು. ಇದೇ ಇಲ್ಲೇನ ಆ ಮರ ಅವತ್ತಿತ್ತು.
ಹಾಂ
ಈಗ ಅಲ್ಲೊಂದು ಗೂಡು ಮಾಡಬೇಕಾದ್ರೆ ಆ ಮರ ತೆಗಿಬೇಕು.
ಹಾಂ
ಅದಕ್ಕೆ ಆ ಮರನ ಹೇಗೆ ಮಾಡಿದ್ರು, ಅದನ್ನ ಶುದ್ಧವಾಗಿ ಅದನ್ನ ಕಟ್ ಮಾಡಿ ಅದನ್ನ ಒಂದು ರೂಪದಲ್ಲಿ ಪೂಜೆಗೆ ಕೊಡ್ಲಿಕ್ಕೆ ಅದನ್ನೊಂದು ಅವಕಾಶ ಮಾಡಿಕೊಟ್ರು. ಆ ಕಡೆ ಇದೆ ಆ ಮೂಲ ಏನಿದೆ ಅದ ಅದನ್ನು ಅದೇ ಮರ ಅದು, ಅದೇ ಮರ ಅದು.
ಆ ಮರ ಈಗ ನಾವು ನೋಡಿದ್ವಲ್ಲ ಅದೇನಾ ಸ್ವಾಮಿ? ಹಾಂ,
ಅವತ್ತಿನ ಏನು ಅವರು ಮಲಕೊಂಡಿದ್ರು ಆ ಮರದ ಕೆಳಗೆ ಅದೇ ಮರನೇ ಅದು.
ಇವಾಗ ಆ ಮರ ಹಬ್ಬಿದೆಯಲ್ಲ ಮೇಲೆ, ದೊಡ್ಡದು ಬೃಹದಾಕಾರವಾಗಿ ಮರ ಇದೆಯಾ ಹೇಗೆ?
ಇಲ್ಲ, ಮರ ಏನು ಇಲ್ಲ ಒಳಗೆ.
ಹಾಂ
ಆ ಮರನ ಅವತ್ತು ಕಟ್ ಮಾಡಿ ಅದನ್ನ ತೆಗೆದ್ರು. ತೆಗೆದು ಬಿಟ್ಟು ಅವ್ರನ್ನ ಅಲ್ಲೇ ಸಮಾಧಿ ರೂಪದಲ್ಲಿ ಮಾಡಿದ್ರು.
ಹಾಂ ಹಾಂ
ಆ ಸಮಾಧಿ ಅವ್ರಿಗೆ ಎಷ್ಟು ಬೇಕೋ ಜಾಗ ಅಷ್ಟು ಬಿಟ್ಟು ಮುಂದೆಗಡೆ ಒಂದು ಅವರ ರೂಪವನ್ನ ಕೊಟ್ರು.
ಹಾಂ ನಾನಿಲ್ಲಿ ನೆಲೆಸಿದ್ದೀನಿ ಅಂತ ಒಂದು ರೂಪದಲ್ಲಿ.
ಒಂದು ಹೌದು, ನಾನು ಇಲ್ಲಿದ್ದೀನಿ ಅಂತಕ್ಕಂಥದ್ದು ಒಂದು ಭಕ್ತಾದಿಗಳಿಗೆ ಒಂದು ರೂಪ ಕೊಟ್ಟರು. ಆ ರೂಪ ಅವ್ರು ಯಾವ ರೀತಿ ಮಲಗಿದ್ರು ಅವತ್ತು ಎಡಗೈ ಹಾಕೊಂಡು ಯಾವ ರೀತಿ ಮಲಗಿದ್ರೋ ಅದೇ ರೂಪನೇ ಇವತ್ತು ರಂಗನಾಥ ಅಂತಕ್ಕಂಥದ್ದು ಅಲ್ಲ ಹೆಸರು, ರಂಗಪ್ಪ ಅಂತಕ್ಕಂಥದ್ದು ವಾಡಿಕೆ ಇರೋದು.
ಹ್ಞೂ ಹಾಂ, ಅದೇ ಅವರು ಏನು ಬಾಲ್ಯದಲ್ಲಿದ್ದ ಸ್ವಾಮಿ ಅವರೇನೆ
ಅದೇ ಅದೇ ರೂಪವನ್ನೇ ಅಲ್ಲಿ ಕೊಟ್ಟು ಆ ಒಂದು ಕಂಬವನ್ನು ಸ್ಥಾಪನೆ ಮಾಡಿ ಇವತ್ತು ಪೂಜೆ, ವಿಶೇಷ ಪೂಜೆಗಳಾಗಲಿ ಮತ್ತೊಂದಾಗಲಿ ಎಲ್ಲವೂ ಕೂಡ ಇವತ್ತು ಸಾನ್ನಿಧ್ಯದಲ್ಲಿ ಇವತ್ತು ಆಗ್ತಾ ಇದೆ. ಅದೇ ರೂಪದಲ್ಲಿ ಇವತ್ತು ಕೂಡ ಅವರ ವಂಶಸ್ಥರು ಕೂಡ ನಾನಾ ಕಡೆ ಇದ್ದಾರೆ. ಅವರೆಲ್ಲರೂ ಬರ್ತಾರೆ, ಅವರೆಲ್ಲರೂ ಬಂದು ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ತಾರೆ. ಅವ್ರಿಗೆ ಏನೇನು ಮಾಡಬೇಕು ಅದನ್ನೆಲ್ಲ ಕೂಡ ಅವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಕೂಡ ಅವತ್ತಿಂದನೂ ಇವತ್ತಿನವರೆಗೂ ಆ ವಿಶೇಷವಾದ ಒಂದು ಪೂಜೆ, ಒಂದು ವಿಶೇಷವಾದ ಒಂದು ವಾಡಿಕೆಗಳು ಏನಿದೆ ಅದೆಲ್ಲವೂ ಕೂಡ ಇವತ್ತಿನವರೆಗೂ ಅದು ಹೆಂಗೆ ಸಾಂಗವಾಗಿ ನಡೆದು ಬರ್ತಾ ಇದೆ. ಇವತ್ತು ಕೂಡ ಅವ್ರ ವಂಶಸ್ಥರು ಯಾರೇ ಬಂದ್ರು ಅವ್ರು ಏನೇನು ಮಾಡಬೇಕು ಪೂಜೆಗಳನ್ನ ಮಾಡ್ಕೊಂಡು ವಿಧಿವಿಧಾನವಾಗಿ ಹೋಗ್ತಾರೆ, ನೆರವೇರಿಸಿ ಹೋಗ್ತಾರೆ.
ನೆರವೇರಿಸ್ಬಿಟ್ಟು ಹೋಗ್ತಾರೆ.
ಅವರು ಮೂಲತಃ ಯಾವ ರೀತಿ ಬಂದರು ಅದೇ ರೀತಿಯೇ ಎಲ್ಲ ಬರ್ತಾರೆ. ಏನೇನು ಮಾಡಬೇಕು ಪ್ರಸಾದಗಳೆಲ್ಲ ಮಾಡ್ಕೊಂಡು ಇವತ್ತೂ ಹೋಗ್ತಾ ಇದ್ದಾರೆ.
ಹ್ಞೂ
ಇವತ್ತು ಹೋಗ್ತಾರೆ. ಅದೇ ರೂಪದಲ್ಲೇ ರಂಗಪ್ಪ ಅಂತಕ್ಕಂಥದ್ದು ಹಿಂದೆಗಡೆ ಗದ್ದಿಗೆ ಇದೆ, ಮುಂದೆಗಡೆ ಅವರ ರೂಪವನ್ನು ಇಟ್ಟಿದ್ದಾರೆ ಕಂಬದ ರೂಪದಲ್ಲಿ.
ಗರ್ಭಗುಡಿ ಒಳಗಡೆನೆ
ಗರ್ಭಗುಡಿಯನ್ನ ಏನು ಒಂಬತ್ತು ಒಂಬತ್ತು ಆಕಾರ ಪ್ರಾಕಾರ ಬೇಕು ಅದನ್ನು ಬಿಟ್ಟು ಹಿಂದಕ್ಕೆ ಜಾಗ ಇದೆ, ಹಿಂದಕ್ಕೆ ಜಾಗ ಇದೆ.
ಜಾಗ ಇದೆ,
ಆದರೆ ಯಾವುದನ್ನು ಎಲ್ಲೂ ಗ್ಯಾಪ್ ಇಲ್ಲ, ಎಲ್ಲ ಕ್ಲೋಸ್ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ವಾಡಿಕೆ ಇದೆ.
ಗ್ಯಾಪ್ ಇಲ್ಲ. ಹ್ಞೂ ಹ್ಞೂ
ಇವತ್ತು ರಂಗಪ್ಪ ಅಂತಕ್ಕಂಥದ್ದು ಇದು ಹೀಗೆ ನಡೆದು ಬರ್ತಾ ಇದೆ. ಅವರ ವಂಶಸ್ಥರುಗಳೆಲ್ಲ ಬರ್ತಾರೆ, ಹೋಗ್ತಾ ಇರ್ತಾರೆ.
ಅವರೆಲ್ಲ ಎಲ್ಲಿದ್ದಾರೆ?
ಅವರೆಲ್ಲ ಇಲ್ಲೇ ಅಕ್ಕಪಕ್ಕ ಇದ್ದಾರೆ. ಇಲ್ಲಿ ಗುನ್ನಾಗರೆ ಅಂತ ಬರುತ್ತೆ, ದಾಸಂಪುರ ಅಂತ ಇತ್ತು, ದಾಸಂಪುರ ಬಿಟ್ಟು ಅವರು ಗುನ್ನಾಗರೆ ಸೇರಿದ್ರು.
ಹಾಂ ಹ್ಞೂ
ಆಮೇಲೆ ಅವರು ಅದು ಬಿಟ್ಟು ಇನ್ನು ತಲಕಾಡು, ಮೈಸೂರು, ಅರಸೀಕೆರೆ, ಕಡೂರು, ಬೀರೂರು, ಬ್ಯಾಂಗ್ಳೂರು ಎಲ್ಲ ಕಡೆನೂ ಇದೆ.
ಹಾಂ ಹಾಂ
ಎಲ್ಲ ಕಡೆಯಿಂದನೂ ಅವರು ಬಂದು ಸುಮಾರು ಅವರ ಒಂದು ವಂಶಸ್ಥರು ಸುಮಾರು ಒಂದು ಸಾವಿರಾರು ವಂಶಸ್ಥರಿದ್ದಾರೆ.
ಹಾಂ
ಇವತ್ತು ಕೂಡ ಬಂದು ಹೋಗ್ತಾರೆ.
ಹಾಂ
ಅವ್ರಿಗೆ ಏನೇನು ಮಾಡಬೇಕು ಅನ್ನೋಕ್ಕಂಥಕ್ಕಂಥ ಪದ್ಧತಿಗಳನ್ನೆಲ್ಲ ಬಂದವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೂಪದಲ್ಲೇ ಇವತ್ತು ಪೂಜೆ ಪುನಸ್ಕಾರಗಳು ನಡೀತಾ ಇದೆ.
ಹ್ಞೂ ಸ್ವಾಮಿ, ಇದು ಇಲ್ಲಿ ರಥೋತ್ಸವ ಎಲ್ಲ ಜಾತ್ರೆ ಎಲ್ಲ ಯಾವಾಗ ನಡೆಯುತ್ತೆ?
ಶ್ರಾವಣ ಮಾಸದಲ್ಲಿ ಅದು ಪ್ರಕಾರಗಳಾಗುತ್ತೆ. ಶ್ರಾವಣ ಮಾಸದಲ್ಲಿ ನಾಲ್ಕನೇ ಶ್ರಾವಣ ಶನಿವಾರ ಪ್ರಕಾರ ಅದು ರಥೋತ್ಸವ ಆಗುತ್ತೆ.
ಹ್ಞೂ ಮತ್ತು ಅದು ಬೆಳೀತಾ ಇದೆ ಅಂತ ಕೇಳ್ಪಟ್ಟೆ, ಹೇಗೆ ಸ್ವಾಮಿ ಅದು ಕಲ್ಲು?
ಅದು ಅದು ಮುಂದೆ ಬೆಳಿಬಾರ್ದು ಅಂತಕ್ಕಂಥದ್ದು, ಮುಂದೆ ಅದು ಅನಾಹುತಗಳಾಗಬಹುದು ಏನೋ ಅಂತಕ್ಕಂಥದ್ದನ್ನು ಅದು ಮೇಲ್ಗಡೆಯಿಂದ ಅವರಿಗೆ ಆ ಒಂದು ಉಳಿಯಲ್ಲಿ ಒಂದು ಪೆಟ್ಟನ್ನು ಕೊಟ್ಟು, ಬೇಡ ಅದು ಬೆಳೆಯೋದು ಬೇಡ, ತೊಂದರೆ ಆಗೋದು ಬೇಡ ಯಾರಿಗೂ ಅಂತ ಹೇಳಿ ಅದನ್ನು ಹಾಗೆ ಇಟ್ಟಿದ್ದಾರೆ ಅಂತಕ್ಕಂಥದ್ದು ಒಂದು ನಂಬಿಕೆ ನಂಬಿಕೆ ಅದು.
ಹಾಂ ಹ್ಞೂ ಹ್ಞೂ
ಇದು ವಿಶೇಷವಾಗಿ ಅಂತಂದರೆ ಬಾಗಿಲಿಲ್ಲ, ಬಾಗಿಲು ನನಗೆ ಬೇಡ ಅಂತಕ್ಕಂಥದ್ದು.
ಹಾಂ
ಬಾಲ್ಯದಲ್ಲಿ ಒಬ್ಬ ಮಗುವಿನ ರೂಪದಲ್ಲಿ ನನಗೆ ಬಾಗಿಲು ಬೇಡ, ಬರೋರು ಹಾಗೆ ಬಂದು ದರ್ಶನ ಮಾಡಲಿ ಅಂತಕ್ಕಂಥದ್ದು ಅದೊಂದು ಪ್ರತೀತಿ ಇದೆ.
ಹ್ಞೂ
ಅದು ಕೂಡ ಇವತ್ತವರೆಗೂ ಕೂಡ ಯಾರೂ ಕೂಡ ಯಾವ ಬಾಗಿಲಿಲ್ಲ ಬಾಗಿಲಿಲ್ಲ ಯಾ ಇವತ್ತು ಕೂಡ ಬಾಗಿಲಿಲ್ಲ.
ಈ ದೇವಸ್ಥಾನಕ್ಕೆ ಬಾಗಿಲಿಲ್ಲ? ಹಾಂ ಹಾಂ
ಇವಾಗ ಈ ಒಂದು ವಾತಾವರಣದಲ್ಲಿ ಪ್ರಾಣಿಗಳ ಒಂದು ಇದು ಜಾಸ್ತಿ ಆಗಿರೋದ್ರಿಂದ, ಬರೋದು ಸಂಪರ್ಕ ಆಗಿರೋದ್ರಿಂದ ಸ್ವಲ್ಪ ಬಾಗಿಲಿಗೆ ಸೇಫ್ಟಿ ಬೇಕು, ಒಳಗಡೆ ಏನು ಪ್ರಾಣಿಗಳು ಹೋದರೆ ಇನ್ನು ತೊಂದರೆ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಒಂದು ಕಂಬಳದಲ್ಲಿ ಒಂದು ಬಾಗಿಲು ಥರ ಮಾಡಿ ಅದಕ್ಕೆ ಇಟ್ಟಿದ್ದಾರೆ ಅಷ್ಟೇ.
ಹಾಂ
ಅಷ್ಟು ಬಿಟ್ಟರೆ ಇವತ್ತು ಕೂಡ ಬಾಗಿಲಿಲ್ಲ. ಈಗ ಯಾವ ಅಧಿಕಾರಿಗಳು ಬಂದ್ರೂ ಎಲ್ಲ ವಿಚಾರಣೆ ಮಾಡ್ತಿದ್ದಾರೆ, ಇದುವರೆಗೂ ಇಲ್ಲ.
ಹ್ಞೂ
ಮುಂದೆ ಹೇಗೆ ಅಂತ ನಮಗೆ ಗೊತ್ತಿಲ್ಲ. ಹಿಂದಿನಿಂದ ಹೇಗೆ ಬಂದಿದೆ ಇವತ್ತು ಕೂಡ ಹಾಗೆ ಇದೆ, ಬಾಗಿಲಿಲ್ಲ.
ಸ್ವಾಮಿ, ಎಷ್ಟು ಮೆಟ್ಲುಗಳಿಂದ ನಾವು ಇಲ್ಲಿಗೆ ಬರಬೇಕು ಇದು?
ಸುಮಾರು ಒಂದು ಮುನ್ನೂರ ನಲವತ್ತು ಮುನ್ನೂರ ಅರವತ್ತು ಮೆಟ್ಲುಗಳಿಂದ ಈ ಕಡೆಯಿಂದ ನಾವು ಹತ್ತು ಬರಬೇಕಾಗುತ್ತೆ.
ಹಾಂ, ಈ ಕಡೆಯಿಂದ.
ಇಲ್ಲಿದೆ, ಇದೇ ಕಡೆಯಿಂದನೇ ಆ ಕಡೆಯಿಂದನೇ ಬರ್ತಕ್ಕಂಥದ್ದು.
ಹಾಂ ಹಾಂ ಕಾರಲ್ಲೂ ಬರ್ಬೋದು.
ಕಾರಲ್ಲಿ ಆ ಇದರ ಹಿಂಬದಿಯಿಂದ ಬರಬಹುದು. ನಮಗೆ ಈ ಕಡೆ ಇವಾಗ ಅಲ್ಲಿ ಏನು ಕಾಣ್ತಾ ಇದೆ ಎಡಗಡೆ, ಅಲ್ಲಿಗೆ ಬರುತ್ತೆ, ಎಡಗಡೆಗೆ ಅಲ್ಲೇ ಬರುತ್ತೆ.
ಹಾಂ ಹಾಂ ಹಾಂ
ಇನ್ನು ಈ ಕಡೆಯಿಂದ ಬಂದರೆ ಇಲ್ಲೇ ಬಂದರೆ ಇನ್ನು ಮುಂದಕ್ಕೆ ಇಲ್ಲಿ ಒಂದು ಮುನ್ನೂರ ಐವತ್ತು ಮುನ್ನೂರ ಅರವತ್ತು ಮೆಟ್ಲುಗಳನ್ನ ಹತ್ತಿ ಮೇಲಕ್ಕೆ ಬರಬೇಕಾಗುತ್ತೆ. ಇಷ್ಟೇ ಇಲ್ಲಿ ರಂಗಪ್ಪನ ಒಂದು ವಾಸ, ಒಂದು ವಾಸಸ್ಥಳ ಅಂದರೆ ಇಷ್ಟೇ ಇರೋದಿಲ್ಲಿ. ಬೇರೆ ಯಾವ ಒಂದು ಬೆಳ್ಳಿ ಬಂಗಾರಗಳು ಯಾವುದೂ ಕೂಡ ಇಲ್ಲ. ಇಷ್ಟೇ ಹೂವಿನಲ್ಲಿ ಪೂಜೆ ಆಗುತ್ತೆ, ಹೂವಿನಲ್ಲಿ ಪ್ರಸಾದ ಆಗುತ್ತೆ, ಇಷ್ಟೇ ನಂಬಿಕೆ. ಇದರಲ್ಲಿ ಭಕ್ತಾದಿಗಳು ಬಂದು ಹೋಗ್ತಕ್ಕಂಥದ್ದು ಅವರವರ ಭಗವಂತನ ಒಂದು ಆಶೀರ್ವಾದ ಎಲ್ರಿಗೂ.
ತುಂಬ ಪ್ರಶಾಂತವಾಗಿದೆ ಸ್ವಾಮಿ ಜಾಗ, ನಿಮ್ಮ ಮುಂದೆನೇ ನೋಡ್ಬೋದು ಫುಲ್ಲು ನೋಡೋದಕ್ಕೆ ಆಗಲಿ.
ಪ್ರಶಾಂತವಾಗಿದೆ. ಹೌದು, ಬೆಟ್ಟದ ರಂಗನಾಥಸ್ವಾಮಿ ದೇವಾಲಯ ಇದು ಕುಣಿಗಲ್ ತಾಲೂಕು ಬರುತ್ತೆ.
ಹಾಂ
ಮೆಣಸಿನಹಳ್ಳಿ ಅಂತಕ್ಕಂಥದ್ದು ದಾಖಲೆ.
ಹ್ಞೂ
ಬಿಳಿ ದೇವಾಲಯ ಅಂಚೆ, ಬಿಳಿ ದೇವಾಲಯ ಅಂಚೆ ಮೆಣಸನಹಳ್ಳಿ ಅಂದರೆ ಸಾಕು, ಈ ಅಡ್ರೆಸ್ಸಿಗೆ ಬರಬಹುದು.
ಹ್ಞೂ ಸ್ವಾಮಿ, ಈ ಕ್ಷೇತ್ರದ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ವಾಮಿ. ನಮಸ್ತೆ.
ಓಕೆ, ನಮಸ್ತೆ.
ಸ್ನೇಹಿತರೆ, ಎಲ್ಲೋ ಬಂದಿರೋ ರೀತಿ ಅನಿಸುತ್ತೆ ನೋಡಿ ಈ ಬೆಟ್ಟದ ಮೇಲೆ. ನಿಜವಾಗ್ಲೂ ನೋಡೋದಕ್ಕೆ ತುಂಬ ರಮಣೀಯವಾಗಿದೆ, ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಫುಲ್ ಸುತ್ತ ಒಂದು ತೋರಿಸ್ತೀನಿ. ಇದೇ ದೇವಸ್ಥಾನ. ಸೊ ಕಾರಲ್ಲೂ ಬರ್ಬೋದು, ನಡ್ಕೊಂಡು ಬಂದರೆ ಇಲ್ಲಿ ಮುನ್ನೂರ ಚಿಲ್ಲರೆ ಸ್ಟೆಪ್ಸ್ಗಳ್ನ ಹತ್ಬಿಟ್ಟು ಬರಬೇಕು. ಸೊ ನೋಡಿ, ಇಲ್ಲಿಂದನೇ ಬರೋವಂಥದ್ದು ನಡ್ಕೊಂಡು ಬಂದರೆ. ಮೆಟ್ಲು ಹತ್ಕೊಂಡು ಬಂದರೆ ಇಲ್ಲಿಂದ ಬರೋವಂಥದ್ದು. ನೋಡಿ, ಈ ರೀತಿ ಇದೆ. ಆಂಜನೇಯ ಸ್ವಾಮಿ ಟೆಂಪಲ್ ಇದೆ, ಬನ್ನಿ ಹೋಗ್ಬಿಟ್ಟು ಅದನ್ನು ದರ್ಶನ ಮಾಡ್ಕೊಂಡು ಬರೋಣ. ಸುಮಾರು ವರ್ಷದ ಹಳೇದು ಈ ವಿಗ್ರಹ ನೋಡಿ, ಆಂಜನೇಯ.
ॐ आञ्जनेयाय विद्महे वायुपुत्राय धीमहि तन्नो हनुमान् प्रचोदयात्। रामाय रामभद्राय रामचन्द्राय वेदसे रघुनाथनाथाय सीतापतये नमः। शशिञ्चचक्रं सकेलकुण्डलं सचैवं सज्जलशिवेक्षं सहारवक्षस्थलशोभिवस्त्रं नमामि विष्णुं शिरसा चतुर्भुजं। कल्याणाद्भुतगात्राय कामितार्थदायिने श्रीमान् वेङ्कटनाथाय श्रीनिवासाय।
ಇದು ಸುಮಾರು ಮುನ್ನೂರು ವರ್ಷಗಳ ಹಿಂದಿನಿಂದನೂ ನಡೀತಾ ಬಂದಿರುವಂಥ ದೇವಸ್ಥಾನ ಇದು.
ಹಾಂ
ಈ ಆಂಜನೇಯ ಸ್ವಾಮಿ ಏನಿದೆ, ಇದು ರಂಗನಾಥ ಸ್ವಾಮಿ ಅವರು ಪ್ರತಿಷ್ಠಾಪನೆ ಆದಂಥ ಕಾಲದಲ್ಲಿ ರಂಗನಾಥ ಸ್ವಾಮಿಯವ್ರ ಮೂಲ ರಂಗನಾಥ ಸ್ವಾಮಿಯವರು ಏನಿದ್ದಾರೆ ಅವರ ತಮ್ಮನವರು ಇಲ್ಲಿ ಬಂದು ನೆಲೆಸಿರೋ ಅಂಥದ್ದು.
ಹ್ಞೂ
ಅದು ಚಿಕ್ಕದಾಗಿತ್ತು ಒಂದು ದೇವಸ್ಥಾನ. ಇದು ಒಂದು ದೇವಸ್ಥಾನ. ಆಂಜನೇಯ ಸ್ವಾಮಿ ವಿಶೇಷತೆ ಏನಪ್ಪ ಅಂದರೆ, ಇದು ದಕ್ಷಿಣವಾಗಿ ಮುಖ ಇರೋದು ಒಂದು ವಿಶೇಷತೆ. ಇದು ದೇವಸ್ಥಾನ ಕಟ್ಟಿದಾಗಲೂ ಕೂಡ ಈ ದೇ ಈ ವಿಗ್ರಹನ ಪೂರ್ವಕ್ಕೆ ಮುಖ ಮಾಡಿಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅದನ್ನು ಕಲಾಕರ್ಷಣೆ ಮಾಡಿ ಎಲ್ಲ ಮಾಡಿದ್ರು. ಆದರೂ ಕೂಡ ಅದು ಆಗಿ ಬರಲಿಲ್ಲ. ಅವರು ಏನು ಇದು ಮಾಡಿದ್ರು ಅದು ಆಗಿ ಬರಲಿಲ್ಲ. ಆ ಮೂಲತಃ ಹೆಂಗಿತ್ತೋ ಅದೇ ಪ್ರಕಾರವಾಗಿ ಅದನ್ನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಮೂಲ ಸ್ವಾಮಿ ಏನಿದೆ ಆಂಜನೇಯ ಸ್ವಾಮಿ ಶ್ರೀರಂಗಪಟ್ಟಣದಿಂದ ಬಂದಂಥ ರಂಗನಾಥ ಸ್ವಾಮಿಯರ ಅವರ ತಮ್ಮನವರಾದಂಥವ್ರು ಇವರು. ಇಲ್ಲಿ ಮೂರು ಜನ ಬಂದಿರ್ತಾರೆ.
ಹ್ಞೂ
ಮೂರು ಜನದಲ್ಲಿ ಪೂರ್ವಕ್ಕೆ ಒಂದು ಈಗ ಏನಿದೆ ಆಂಜನೇಯ ಸ್ವಾಮಿ ಅದನ್ನು ಇಲ್ಲಿ ಪ್ರತಿಷ್ಠಾಪನೆ ಆಗಿರೋಂಥದ್ದು.
ಹಾಂ
ಅದೇ ಥರ ಉತ್ತರಕ್ಕೂ ಕೂಡ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅದು ಈಗಲೂ ಇದೆ, ಪೂಜೆ ನಡೀತಾ ಇದೆ ಅಲ್ಲೂ.
ಹಾಂ
ಮತ್ತು ಬೆಟ್ಟದ ಹಿಂದೆನೂ ಒಂದು ಆಂಜನೇಯ ಸ್ವಾಮಿ ಕಣ್ಗುಣಿ ಅಂತ ಇದೆ, ಅಲ್ಲೂ ಇದೆ. ಹಂಗಾಗಿ ಆ ಕಡೆಯಿಂದ ಬರುವಂಥ ಭಕ್ತಾದರು ಆ ಅಲ್ಲಿ ಏನು ರಂಗನಾಥ ಸ್ವಾಮಿ ಪೂಜೆ ಮಾಡಿಸ್ಕೊಂಡವ್ರು ಆ ಕಡೆ ಹೋಗುವಂಥವ್ರು ಅಲ್ಲಿ ಪೂಜೆ ಮಾಡಿಸ್ಕೋತಾರೆ. ಈ ಕಡೆಯಿಂದ ಇಳಿಯೋಂಥವ್ರು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇದು ಏನಪ್ಪ ಅಂತಂದರೆ ಹಿಂದೆ ಆ ಪ್ರತಿಷ್ಠಾಪನೆ ಆಗಬೇಕಾದ್ರೆ ಏನು ಅದು ವಾಸ್ತು ಮೂಲ ರೂಪ ಇತ್ತೋ, ಮೂಲ ದಿಕ್ಕಿತ್ತೋ, ಉತ್ ದಕ್ಷಿಣಾಭಿಮುಖವಾಗಿತ್ತೋ ಅದೇ ದಿಕ್ಕಲ್ಲಿ ಕೂಡ ಈಗ ಪ್ರತಿಷ್ಠಾಪನೆ ಮಾಡಿರೋಂಥದ್ದು. ಇದು ಏನು ಕಾಣ್ತಾ ಇದೆ, ಇದು ದೇವಸ್ಥಾನ ಕಟ್ಟಂಥ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥ ಒಂದು ವಿಗ್ರಹ.
ಹಾಂ ಹಾಂ
ರಂಗನಾಥ ಸ್ವಾಮಿ ಪೂಜೆ ಮಾಡಿಸ್ ಇದು ಮೂಲ ವಿಗ್ರಹ, ಇದು ಮೂಲ ವಿಗ್ರಹ ರಂಗನಾಥ ಸ್ವಾಮಿಯಲ್ಲಿ ಪ್ರತಿಷ್ಠಾಪನೆ ಆದಂಥ ಕಾಲದಲ್ಲಿ ಆಗಿರುವಂಥ ಮೂಲ ವಿಗ್ರಹ ಇದು.
ಇದು ಮೂಲ ವಿಗ್ರಹನ ಇದು? ಈಗ ನಾವು ಇದೇನು ನೋಡ್ತಿರೋದು ಮೂಲ ವಿಗ್ರಹ. ಹಾಂ.
ಇದು ಇತ್ತೀಚೆಗೆ ಎಷ್ಟು ಇಸ್ವಿ ಗೊತ್ತಿಲ್ಲ ನನಗೆ, ಇಸ್ವಿ ಮರ್ತದೆ. ಆದರೆ ಇತ್ತೀಚೆಗೆ ನಾವು ಕಂಡಂಗೆ ಆಗಿರೋಂಥ ಒಂದು ದೇವಸ್ಥಾನ ಕಟ್ಟಿದಂಥ ಕಾಲದಲ್ಲಿ ಆಗಿರುವಂಥ ಪ್ರತಿಷ್ಠಾಪನೆ ಮಾಡಿರುವಂಥ ವಿಗ್ರಹ ಇದು. ಹೌದು, ಇಲ್ಲಿ ಜಾತ್ರೆ ಎಲ್ಲ ನಡೆಯೋದು ಕೂಡ ಇಲ್ಲೇ. ಅಲ್ಲಿ ಏನು ರಂಗನಾಥ ಸ್ವಾಮಿ ಇದೆ, ಆ ರಂಗನಾಥ ಸ್ವಾಮಿ ಉತ್ಸವಗಳು ನಮ್ಮ ಊರುಗಳಲ್ಲೂ ಇದೆ.
ಹ್ಞೂ.
ಯೋ ಆರು ಊರಲ್ಲಿ ರಂಗನಾಥ ಸ್ವಾಮಿ ಉತ್ಸವ ಇದೆ. ಆ ವಿಸ್ ಆ ಒಂದು ಜಾತ್ರಾ ವಿಶೇಷತೆ ಆ ವಿಗ್ರಹಗಳನ್ನು ತಗೊಂಬಂದು ಇಲ್ಲಿ ತೇರು ತೇರು ಮಾಡಿ ಅದನ್ನು ಗುಡಿ ಸುತ್ತ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿಸಿ ಇಲ್ಲಿ ಪೂಜೆ ಪುರಸ್ಕಾರಗಳು ಎಲ್ಲ ನಡೀತವೆ. ಬೆಟ್ಟದ ಮೇಲೆ ಏನು ಪೂಜೆ ಮಾಡಿಸ್ತಾರೋ ಎಲ್ಲ ಭಕ್ತಾದಿಗಳು ಕೂಡ ಆಂಜನೇಯ ಸ್ವಾಮಿಗೆ ಬಂದು ಒಂದು ಪೂಜೆ ಮಾಡ್ಕೊಂಡು ಹೋಗುವಂಥದ್ದು ಪದ್ಧತಿ ಇದೆ.
ನೀವು ಒಂದು ಸತಿ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you ಸ್ನೇಹಿತರೆ.